ಇದ್ದಲ್ಲ.
ಮತ್ತೆ
ನಿಮ್ಮ ಜಾತಿ ಒಂದು ಹುಡುಗ ಇದ್ದ ನಮ್ಮಲ್ಲ.
ಹಾ ಹಾ,
ಎಂತ ಹುಡುಗ ಅಲ್ಗಣಿ.
ಯಾರು ಇವನೀಗ?
ಹುಡುಕ್ತಾ ಇದ್ದ ಅವ.
ಅಲ್ಲ, ಇವನು ನಾನು ಹುಡುಗಿ ಕೊಟ್ರೆ ಇವನು ಹುಡುಕುದಿಲ್ಲ ನಾನು. ಮತ್ತೆ ಪಾಪ.
ಇತ್ತಲ ಕೈರವನು ಇತ್ತಲ ಕೈರವನು ತನ್ನಯ ಹತ್ತಿರಕ್ಕೆ ದಾರಿಕೆಯ ಕರೆಯುತ್ತ ಚಿತ್ತ ಶಾಂತಿಯೊಳೆಂದ ಸಲಗಿದ ಪುತ್ರಿಯೊಡನೆ. ಆ
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನನ್ನ ಪರಿಚಯ ಆಯ್ತಾ ನಿಮಗೆ?
ಗೊತ್ತಾಗ್ಲಿಲ್ಲ.
ಆಗ್ಲಿಲ್ವಾ?
ಇಲ್ಲಪ್ಪ.
ಯಾಕೆ ಆಗ್ಲಿಲ್ಲ?
ಯಾಕಾಗ್ಲಿಲ್ಲ?
ಹಾಳಾದಿಯೋ ಹಳತಾದಿಯೋ ಅಂತ ಅನ್ಸ್ತಾ ಉಂಟು ಈಗ.
ಆ ಏನು?
ಹಾಗೆ ಅಲ್ವಾ ಸ್ವಾಮಿ? ಹಳತಾದ್ಮೇಲೆ ಹಾಳಾಗುವುದೇ ಅಲ್ವಾ?
ಹಾ
ನಮ್ಮ ಕತೆ ಹಾಗೆ ಆಯಿತು.
ಹಾ
ನಮ್ಮ ಪ್ರಾಯದ ಕಾಲದಲ್ಲಿ ನೀವು ಸಿಗಲಿಲ್ಲ, ಈಗ ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ.
ಹಾ ಹಾ
ಹಾಗಾಗಿ ಹೀಗಾಯ್ತು ನೋಡಿ.
ಹೌದಾ?
ನೀವು ಯಾಕೆ ನನಗೆ ಗೊತ್ತಿಡಿದಿಲ್ಲ?
ಹಾ
ನೀವು ಹೊಳೆ ಬದಿಗೆ ಬರಲೇ ಇಲ್ಲ.
ನಮ್ಮ ಹೊಳೆ ಬದಿ ಬರಬೇಕಾಗುವುದಿಲ್ಲ.
ಅಂದ್ರೆ ಮನೆಯಲ್ಲೇ ವ್ಯವಸ್ಥೆ ಉಂಟಾ?
ಅಲ್ಲ, ಮತ್ತೆ ಎಂತ?
ಹಾಗಲ್ಲ ಸ್ವಾಮಿ, ನಾವಿರುವುದು ಹೊಳೆ ಬದಿಯಲ್ಲಲ್ವಾ?
ಹಾ ಎಂತಾಯ್ತು?
ನಮಗೆ ಹೊಟ್ಟೆ ಹಾಳಾಗಿದ.
ಛೇ,
ನಾವು ಹೊಟ್ಟೆ ಹಾಳಾಗಿ ಹೊಳೆ ಬದಿಲಿರುವುದಲ್ಲ, ನಾವಿರುವುದೇ ಹೊಳೆ ಕಡೆಯಲ್ಲಿ ಅಂತ.
ಮತ್ತೆ? ಹೌದಾ?
ಹೌದು, ಇಲ್ಲಿ ಕಾಣುವುದಿಲ್ವಾ?
ಅಲ್ಲೇನು? ಹಾ
ಸಣ್ಣ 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 ಮನೆ ಕಾಣುವುದಿಲ್ವಾ?
ಹೌದಪ್ಪ.
ಇದು ಯಾರ ಮನೆ?
ಯಾರ ಮನೆ ಇದು?
ಇದು ಯಾವ ಕೇರಿ ಅಂತ ಮಾಡಿದ್ದೀರಿ?
ಯಾವುದು ಇದು?
ಇದು ಬೆಸ್ತರ ಕೇರಿ ಅಂದ್ರೆ ಅಂಬಿಗರ ಕೇರಿ, ಅದು ಗೊತ್ತಾಗ್ಲಿಲ್ವಾ?
ಹಾ ಯಾರು ಬೆಸ್ತ್ರನ್ ಅಂದ್ರೆ? ಇಲ್ಲ,
ಮೊಗವೀರರ ಕೇರಿ.
ಈಗ ಗೊತ್ತಾಯ್ತು.
ಹಾ,
ಮೊಗೇರ್ನ.
ಎಂಥದ್ದು ಮೊಗೇರ್ನ?
ಹಾ
ಮೊಗೇರ ಹೇಳಲಿಕ್ಕೆ ಎಂಥದ್ದು? ನೀವು ಮೂಗಲ್ಲಿ ಉದುರಿ ಬಿದ್ದವರ ನಾವು?
ಎಂತ ಮತ್ತೆ?
ಹಾಗಲ್ಲ, ಮೊಗವೀರರು.
ಹಾ
ಅಲ್ಲ, ನೀವು ಹೇಳೋದು ಒಂದು ವಿಷಯದಲ್ಲಿ ಹೌದದು.
ಹಾ
ಈಗ ಮೊಗವೀರ ಬೇರೆ, ಮಗೇರ ಬೇರೆ, ಅಂಬಿಗರು ಬೇರೆ, ಬೆಸ್ತರು ಬೇರೆ.
ಹಾ ಈ ಯಾವ್ದು? ಹಾ ಹಾ
ಅಲ್ಲಿ ಬೇರೆ ಬೇರೆ ವ್ಯವಸ್ಥೆ ಉಂಟು.
ಹಾ ಹಾ
ಹೇಳ್ಬೇಕಾ ನಿಮಗೆ? ಅಂಬಿಗರಂದ್ರೆ ಯಾರು?
ಯಾರು?
ನಂಬಿಕಸ್ಥರೇ ಅಂಬಿಗರು.
ಹ್ಮ್ ಹಾ
ಬೆಸ್ತರಂದ್ರೆ ಯಾರು? ಸಮುದ್ರಕ್ಕೆ ಹೋಗಿ ಬಲೆಯನ್ನು ಬೀಸಿ ಮೀನು ಹಿಡಿಯುವವರು ಬೆಸ್ತರು.
ಹಾ
ಆಮೇಲೆ ಕಾಂಚನರಂದ್ರೆ ಯಾರು?
ಯಾರು?
ಒಳ್ಳೆ ಕಾಂಚನ ಮಾಡಿಕೊಂಡವರೇ ಕಾಂಚನರು.
ಹ ಯಾರು?
ಸುವರ್ಣರಂದ್ರೆ ಯಾರು? ಒಳ್ಳೆ ಬಂಗಾರ ಹಾಕೊಂಡವರೇ ಸುವರ್ಣರು.
ಹ ಯಾರು?
ಮೊಗವೀರರಂದ್ರೆ ಯಾರು? ದೊಡ್ಡ ಹೊಳೆಗೆ ಹೋಗಿ ಗಾಳಿಯನ್ನು ಲೆಕ್ಕಿಸದೆ ಹೊಳೆಗೆ ಬಲೆಯನ್ನು ಬೀಸಿ ಮೀನು ಹಿಡಿಯುವುದಿಲ್ವಾ, ಅವರು ಮೊಗವೀರರು.
ಹ್ಮ್ ಹ್ಮ್
ಹಾಗೆ ಮಗೆಯರಂದ್ರೆ ಯಾರು?
ಯಾರು?
ಈ ತೋಟ ಬದಿಯಲ್ಲಿ ಗಾಳ ಹಾಕಿ ಸಣ್ಣ ಸಣ್ಣ ಮೀನು ಹಿಡಿಯುವುದಿಲ್ವಾ, ಅವ್ರ ಮಗೆಯರು.
ಹಾ ಹಾ ಇವ್ರು ಯಾರು?
ನಾವೆಲ್ಲ ಮಗ ವೀರರು, ಮಗಿಯರು ಯಾರು ಗೊತ್ತುಂಟಾ? ಸಣ್ಣ ಸಣ್ಣ ಮೀನು ಹಿಡಿಯೋರೇ ಮಗಿಯರು ಅಂತ ಹೇಳುವುದು.
ಹೌದಾ?
ಹಾಗೆ ಹಾಗಾದ್ರೆ ಬೆಸ್ತರ ಕೇರಿ ಅವರೆಲ್ಲ ಸಣ್ಣ ಸಣ್ಣ ಮನೆ ಹೌದಾ?
ಹಾ ಹಾ ಹಾ.
ಇಲ್ಲೊಂದು ದೊಡ್ಡ ಮನೆ ಕಾಣುವುದಿಲ್ವಾ? ಈ ಮನೆ ಯಾರದ್ದು?
ಹೌದಪ್ಪ, ದೊಡ್ಡ ಯಾರ ಮನೆ ಇದೆ?
ಇದು ನಮ್ಮ ಮನೆ.
ಹೌದಾ?
ಹಾ ಹಾ, ಅವರಿಗೆಲ್ಲ ಸಣ್ಣ ಮನೆ, ನನಗೆ ಯಾಕೆ ದೊಡ್ಡ ಮನೆ?
ಯಾಕೆ ದೊಡ್ಡದು ನಿಮಗೆ? ಹಾ ಹಾ
ಈ ಊರಿಗೆ ಗುರಿಕಾರ, ತಂಡಕ್ಕೆ ತಾಂಡೇಲ, ದಾಶರಾಜ ಕೈರವ ಅಂದ್ರೆ ನಾನೇ ಸ್ವಾಮಿ.
ಹಾ ಹಾ. ಕೌರವನ?
ಕೌರವಲ್ಲ, ಭೀಮ, ಕೈರವ.
ಕೈರವ.
ಹೌದೌದು ಅಂದ್ರೆ ನಾನು.
ಹಾ ಹಾ.
ಹಾಗೆ ನೋಡಿ, ಈ ಬಂದವರು ಯಾರು ಗೊತ್ತಾಯ್ತಾ?
ಹ್ಮ್. ಯಾರು?
ಎಲ್ಲ ನಮ್ಮ ಜಾತಿಯವರೇ. ಇವರೆಲ್ಲ ಯಾರು ಮಾಡಿದ್ರಿ?
ಹಾ.
ಎಲ್ಲರೂ ನಮ್ಮವರೇ.
ಹೌದಾ?
ಹೇಳುವುದೇನು?
ಹಾ
ದಾಶರಾಜರು ನೀವು ಬನ್ನಿ, ಕೈರವರ ನೀವು ಬನ್ನಿ.
ಹಾ ಹಾ.
ಎಲ್ಲಿಗೆ ಹೋಗುವುದು? ಹೊಳೆಗೆ ಹೋಗುವ, ಮೀನು ಹಿಡಿಯುವ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಹೋಗುದು ಹೌದು ಸ್ವಾಮಿ, ನನಗೂ ಮನಸ್ಸುಂಟು.
ಹಾ ಹಾ.
ಹಾಗಂತ ಮನೆಯಲ್ಲಿ ಒಬ್ಬನೇ ಇರುವುದಾ?
ಮತ್ತೆ?
ಅಲ್ವಲ್ಲ, ನನಗೂ ನಿಮ್ಮಾಗೆ ಮದುವೆ ಆಗಿದೆ.
ಹಾ. ಹೌದಾ?
ಹೌದು, ಆದ್ರೆ ಏನು ಮಾಡುವೆ ಹೇಳಿ?
ಹಾ. ಏನಾಯ್ತು?
ನನ್ನ ಹೆಂಡತಿ ಇಲ್ಲ, ಹೆಂಡತಿ ಇಲ್ಲ, ಬಿಟ್ಟು ಹೋದ್ಲು.
ಹಾ. ಎಲ್ಲಿ ಹೋಗಿದ್ದಾರೆ? ಛೇ,
ಏನು ಬಿಟ್ಟು ಹೋದ್ಲು ಒಂದು ಎಂತ ಹೇಳಿದ್ರು ನೀವು?
ಅಲ್ಲ, ಏನು ಮಾಡಿದ್ರಿ?
ಓಡಿ ಹೋದ್ಲು ಅಂತ ಹೇಳಿದ್ದಲ್ಲ, ಅವಳು ಬಾರದ ಊರಿಗೆ ಹೋಗಿಬಿಟ್ಲು ಸ್ವಾಮಿ.
ಮತ್ತೆ? ಹೌದಾ?
ಇನ್ನು ಅವಳು ಬರುವುದಿಲ್ಲ, ನಾನೇ ಅಲ್ಲಿ ಹೋಗ್ಬೇಕು ಬಿಟ್ಟರೆ ಅವಳು ತಿರುಗಿ ಬರುವುದಿಲ್ಲ.
ಹಾ.
ಬಹಳ ಬೇಸರದ ಸಂಗತಿ ನೋಡಿ.
ಹ್ಮ್.
ಯಾವ ಗಂಡಸಿಗೆ ಇರಲಿ, ಪ್ರಾಯ ಇರುವಾಗ ಹೆಂಡತಿ ತೀರಿ ಹೋಗ್ತಾಳ, ಆ ದುಃಖ ಯಾರಿಗೂ ಸಾಧ್ಯ ಇಲ್ಲ ಸ್ವಾಮಿ ಮರೀಲಿಕ್ಕೆ.
ಹಾ. ಹ್ಮ್ ಹ್ಮ್.
ನನಗಾದ್ದು ಅದೇ.
ಹ್ಮ್.
ಏನೇ ಇರಲಿ, ಉಳಿದವ್ರಿಗೆ ಹಾಗಾಗೋದು ಬೇಡ.
ಹಾ. ಹ್ಮ್.
ಹಾಗಂತ ನನ್ನವಳು ಮಗಳಿದ್ದಾಳೆ.
ಹೌದಾ?
ಹೌದು.
ಎಷ್ಟು ವರ್ಷ?
ಆ ವರ್ಷ 3.
ಸಣ್ಣಳ ಸಣ್ಣಳ.
ಆ ಅಲ್ಲಲ್ಲ, ಹಿಂದೆ 16 ಉಂಟು.
ಹೌದಾ?
ಹೌದು.
ಮದುವೆ ಮಾಡೋ ಯೋಚನೆ ಉಂಟಾ?
ಅಲ್ಲ, ಮದುವೆ ಮಾಡಿಸುವ ಆಲೋಚನೆ ಉಂಟು, ಆದರೂ ನಮ್ಮ ಜಾತಿ ಬಿಟ್ಟು ನಾವು ಆಚಾರ್ಯರಿಗೆಲ್ಲ ಕೊಡುವುದಿಲ್ಲ.
ಹಾ, ನಾವು ನಮಗೆ ಕೊಡಿ ಅಂತ ಹೇಳಿದ್ದಲ್ಲ, ನಿಮ್ಮ ಜಾತಿ ಒಂದು ಹುಡುಗ ಇದ್ದ ನಮ್ಮಲ್ಲ, ಎಂತ ಹುಡುಗ ಅಲ್ಗಣಿ
ಮತ್ತೆ ಹಾ ಹಾ, ಯಾರು ಇವನೀಗ?
ಹುಡುಕ್ತಾ ಇದ್ದ ಅವ.
ಅಲ್ಲ, ಇವನು ನಾನು ಹುಡುಗಿ ಕೊಟ್ರೆ ಇವನು ಹುಡುಕುವುದಿಲ್ಲ ನಾನು.
ಅಲ್ಲ,
ಮತ್ತೆ ಪಾಪ ಸಣ್ಣವ ಇನ್ನು ಬೆಳೆದಿಲ್ಲ ಸ್ವಾಮಿ.
ಯಾರ
ನಿಮಗೆ ಅನುಭವ ಆಗಿರ್ಬಹುದು, ಆದ್ರೆ ನನಗೆ ಗೊತ್ತಾಗ್ಲಿಲ್ಲ.
ಹ್ಮ್.
ಹಾಗಲ್ಲ ಸ್ವಾಮಿ, ಮಗಳಿಗೊಂದು ಮಾತು ಹೇಳಿ ಹೋಗ್ಬೇಕು ಅಂತ ಮಾಡಿದ್ದು.
ಆ.
ಅಡ್ಡಿಲ್ಲ, ಬರ್ಲಿ ಮಗಳು.
ಅವಳೊಂದು ಕರಿಬೇಕಲ್ಲ ಈಗ. ನೋಡು ನೋಡುವ ಮಗ ದಾರಿಕಾ, ದಾರಿಕಾ. ಮಗ
ಸುಕುಮಾರಿದಾರಿಗೆ ಬಾರೆ ಬಾಬಾರೆ, ಸುಕುಮಾರಿದಾರಿಗೆ ಬಾರೆ ಬಾಬಾರೆ, ಸುಕುಮಾರಿದಾರಿಗೆ ಸುಕುಮಾರಿದಾರಿಗೆ ಬಾರೆ ಬಾಬಾರೆ, ಬಾರೆ ಬಾಬಾರೆ.
ಶುಕವಾಣಿ ಕೇಳನ ನದಿಗೈದಿ ವೇಳೆ, ಶುಕವಾಣಿ ಕೇಳನ ನದಿಗೈದಿ ವೇಳೆ.
ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ,
ಹೌದ್ ಮಗ.
ಸಕಲ ಬೆಸ್ತರ ಕೂಡಿ, ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ.
ಯುಕುತಿಯಿಂತಗೆ ಸಿದ್ಧ ಮಾಡು ಭೋಜನವ, ಯುಕುತಿಯಿಂತಗೆ ಸಿದ್ಧ ಮಾಡು ಭೋಜನವ.
ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ, ಪಿಡಿದು ಮತ್ಸ್ಯಗಳು.
ಯುಕುತಿಯಿಂತಗೆ ಸಿದ್ಧ ಮಾಡು ಭೋಜನವ, ಯುಕುತಿಯಿಂತಗೆ ಸಿದ್ಧ ಮಾಡು ಭೋಜನವ.
ಬಾರೆ ಬಾರೆ.
ಹೇಳು, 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 ಹೇಳು. ಮಗ ದಾರಿಕಾ, ಓ ಅಲ್ಲಿ ನಿಲ್ಲು ಮಗ.
ಅಪ್ಪಯ್ಯೋ
ಆಹಾ ಹಾ ಹಾ, ನೀನು ಎಷ್ಟು ಚಂದ ಮಗ. ಮಗ ದಾರಿಕಾ, ಓ ಇಲ್ಲಿ ನಿಲ್ಲು ಮಗ.
ಅಪ್ಪಯ್ಯೋ,
ಆಹಾ ಹಾ ಹಾ, ನೀನು ಎಷ್ಟು ಅಂದ ಮಗ.
ಇದೇ ಆಯ್ತು.
ಎಂಥದ್ದು?
ಯಾವಾಗಲೂ ಕರೆಯುವುದು ದಾರಿಕಾ ದಾರಿಕಾ ಅಂತ, ಮುಂದೆ ನಿಲ್ಲು ಅಂತ ಹೇಳುವುದು, ಆಮೇಲೆ ಹೊಗಳುವುದು.
ಹೌದು, ಹ ಹೌದು ಮಗ, ನಿನಗೆ ವಿಷಯ ಗೊತ್ತಿಲ್ಲ ಮಗ.
ಏನ್ ಲಾಭ ಅಂತ ಬೇಕಲ್ಲ. ಏನಪ್ಪ? ಯಾವುದು?
ನೀನು ಬಂದು ನನ್ನ ಮುಂದೆ ನಿಂತರೆ ಸಾಕು ಮಗ, ನಾನು ನಿನ್ನನ್ನು ನೋಡ್ತಾ ಇದ್ರೆ ನನಗೆ ಊಟವೇ ಬೇಡ ಮಗ, ಹೊಟ್ಟೆ ತುಂಬಿ ಹೋಗ್ತದೆ ಮಗ.
ಆ ಆ ಒಳ್ಳೆಯದಾಯ್ತಲ್ಲ, ಇನ್ನು ಅಡುಗೆ ಮಾಡುವುದೇ ಬೇಡ.
ಎಂಥದ್ದು? ಯಾಕೆ
ಹಸಿವೆ ಆದ್ರೆ ನಾನು ಮುಂದೆ ಬಂದ್ರೆ ಆಯ್ತಲ್ಲ, ಹೊಗಳಿದ್ರೆ ಆಯ್ತು, ಹೊಟ್ಟೆ ತುಂಬುತ್ತದೆ.
ಅಂದ್ರೆ ಅಪ್ಪನಿಗೆ ಊಟ ಬೇಡ ಅಂತಲ?
ಊಟ ಬೇಡ ಅಂತ.
ಹಾಗಾಗುದಿಲ್ಲ ಮಗ.
ಮತ್ತೆ?
ಊಟ ಇಲ್ಲದೆ ಇದ್ರೆ ನಿನ್ನ ಅಪ್ಪನ ಆಟ ನಡೆಯುವುದಿಲ್ಲ ಮಗ.
ಆ ಹಾಗಿದ್ರೆ ಆಟ ಒಳ್ಳೆಯದಾಗಬೇಕಿದ್ರೆ ಊಟ ಬೇಕು.
ಅದು ಒಂದಕ್ಕೊಂದು ಹೊಂದಾಣಿಕೆ ಮಗ.
ಆ ಆ ಊಟ ಒಳ್ಳೆಯದಾಗದಿದ್ರೆ ಆ ಅಪ್ಪ
ಊಟ ಒಳ್ಳೇದಾಯ್ತಾ ಅವತ್ತು ಆಟವೂ ಒಳ್ಳೇದಾಗ್ತದೆ, ಊಟ ಹಾಳಾಯ್ತಾ ಆಟವು ಪೂರ್ಣಾಸ್ ಮಗ. ಇವತ್ತಿನ ಊಟದ ವ್ಯವಸ್ಥೆ ನೋಡ್ಬೇಕಂತಂತೇಳಿ
ಅಪ್ಪ
ಅದಕ್ಕೆ ನಾನು ಕರೆದದ್ದು ಈಗ.
ಅಲ್ಲ, ಕೆಲವೊಮ್ಮೆ ಆಟ ಪ್ರಾರಂಭ ಆದ ಮೇಲೆ ಊಟ ಆದ್ರೆ
ಹಾ, ಅದು ಪ್ರಯೋಜನ ಇಲ್ಲ ಮಗ, ಅದು ಸಪ್ಪೆ ಆಗಿರ್ತದೆ ಮಗ ಅದು. ಹಾಗೆ ಹಾಗಲ್ಲ ಮಗ, ಯಾಕೆ ಕರೆದೆ ಗೊತ್ತಾಯ್ತಾ?
ಯಾಕಂದ್ರಿ?
ನಿನಗೆ ವಿಷಯ ಗೊತ್ತಿಲ್ಲ ಮಗ.
ಹ್ಮ್
ಇವರೆಲ್ಲ ಯಾರು ನೋಡಿದ್ಯಾ?
ಬಹಳ ಬಹಳ ಜನ ಸೇರಿದ್ದಾರಪ್ಪ.
ಹೌದು,
ಏನಪ್ಪ ವಿಶೇಷ? ಏನಪ್ಪ?
ಎಲ್ಲ ನಮ್ಮವರೇ, ಎಲ್ಲ ನಮ್ಮ ಜಾತಿಯವರೇ.
ನಮ್ ಜಾತಿ ಮಕ್ಕಳೇ. ಏನಂತೆ?
ಅವ್ರು ಹೇಳೋದೇನು?
ಏನು?
ದಾಸರಾಜರೇ ನೀವು ಬನ್ನಿ, ಕೈರವರೇ ನೀವು ಬನ್ನಿ, ಹೊಳೆಗೆ ಬನ್ನಿ, ಬಲೆ ಹಾಕಿ ಮೀನು ಹಿಡಿಯುವ ಅಂತ.
ಎಲ್ಲಿಗೆ ಬನ್ನಿ? ಅವರೇನೋ ಹೇಳ್ತಾರೆ.
ಹೌದು.
ಅಪ್ಪಯ್ಯ, ನಾನು ಎಷ್ಟು ಬಾರಿ ಹೇಳಿದ್ದೇನೆ.
ಹಾ, ನಾನು ಹೂ ಅಂದೆ ಮಗ.
ಹ್ಞೂ ಹ್ಞೂ ಅನ್ನಿದ್ರ ಕೇಳಿದ್ರ ನನ್ನ ಹತ್ರ?
ಹೌದು. ಯಾಕೆ?
ಎಷ್ಟು ಬಾರಿ ಹೇಳಿದ್ದೇನೆ ಈ ಉದ್ಯೋಗ ಬಿಟ್ಟು ಬಿಡಿ ಅಂತ.
ಏನು ಮಗ? ಯಾವುದು?
ಈ ಮೀನು ಹಿಡಿಯೋ ಉದ್ಯೋಗ.
ಇಲ್ಲ ಮಗ, ನಾನು ಯಾವ ಉದ್ಯೋಗ ಬೇಕಾದ್ರೆ ಬಿಡ್ತೇನೆ ಮಗ, ಈ ಉದ್ಯೋಗ ಬಿಡೋ ಪ್ರಶ್ನೆ ಇಲ್ಲ ಮಗ.
ಯಾಕಪ್ಪ? ಅದ್ಯಾಕು?
ಈ ಉದ್ಯೋಗ ಬಿಟ್ಟರೆ ಮತ್ತೆ ಆಚೆ ಹೋದ್ರೆ ನಾವು ಯಾರಂತ ಯಾರಿಗೂ ಗೊತ್ತಿರುವುದಿಲ್ಲ ಮಗ.
ಹೌದಪ್ಪ, ನಿಮಗೇನೋ ಮನಸ್ಸು ಇರಬಹುದು, ಮನಸ್ಸು ಕೇಳುತ್ತದೆ, ಶರೀರ ಕೇಳುವುದಿಲ್ಲಪ್ಪ.
ಹಾ ಹಾ, ಅಂದ್ರೆ
ಕೇಳುವುದಕ್ಕೆ ಬಲವಾದಂತಹ ಉದ್ದೇಶ ಉಂಟು.
ಏನು ಮಗ?
ನೀವೇನೋ ಮೀನು ಹಿಡಿಯುವುದಕ್ಕೆ ದೋಣಿ ಹಿಡ್ಕೊಂಡು ಹೋಗುತ್ತೀರಿ.
ಹೌದು ಹೌದು,
ರಭಸವಾಗಿ ಎಲ್ಲಿಯಾದ್ರೂ ಗಾಳಿ ಬೀಸಿದ್ರೆ ದೋಣಿ ಮಗುಚುವುದಿಲ್ವ ಅಪ್ಪಯ್ಯ?
ಹಾ ಹಾ, ಹಾಗಾದ್ರೆ
ನನಗಿರುವುದು ನೀವೊಬ್ಬರೇ ಅಪ್ಪಯ್ಯಲ್ವಾ?
ಊರಿನವರಿಗೆಲ್ಲ ನಾಲ್ಕು ನಾಲ್ಕು ಅಪ್ಪ ಉಂಟ ಮಗ.
ಹಾಗಲ್ಲಪ್ಪ ಹೇಳಿದ್ದು ನಾನು,
ಅಂದ್ರೆ ಅಪ್ಪನೂ ನಾನೇ ಅಮ್ಮನೂ ನಾನೇ ಅಂತಲೇ.
ನೀವೇ ಇರುವುದು.
ಹಾಗೆ ಮಗ, ನಾನು ಹೊಳೆಗೆ ಹೋದಾಗ ಗಾಳಿ ಬಂದು ದೋಣಿ ಮಗುತ್ತದಂತಲ.
ಏನಪ್ಪ? ಮಗುಚಿ ಹೋದ್ರೆ?
ಇಲ್ಲ ಮಗ, ನೀ ಎಲ್ಲಿಯೇ ಓದಿ ನೋಡು, ಎಲ್ಲಿಯೇ ಕೇಳಿ ನೋಡು, ಇವತ್ತಿನವರೆಗೆ ಮುದುಕರ ದೋಣಿ ಮಗುಚಿದ್ದೇ ಇಲ್ಲ ಮಗ.
ಅಂದ್ರೆ
ಹುಡುಗರ ಮಕ್ಕಳ ದೋಣಿ ಮಗುಚಿದ್ದೆ ಹೆಚ್ಚು.
ಅದ್ಯಾಕೋ ಹಾಗೆ?
ಹಾಗಾದ್ರೆ ಹಾಗೆ ಯಾಕೆ?
ಯಾಕೆ?
ಈ ನಮಗೆಲ್ಲ ಅನುಭವ ಇರ್ತದೆ, ಹೊಳೆಯಲ್ಲಿ ಎಲ್ಲಿ ತಗ್ಗುಂಟು ಎಲ್ಲಿ ಎತ್ತರ ಉಂಟು ಅಂತೇಳಿ, ನೀರೆಷ್ಟುಂಟು ಕಡಿಮೆ ಉಂಟು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಎಲ್ಲಿ ಜೆಲ್ಲ ಹಾಕಬೇಕು ಅಲ್ಲಿ ಜೆಲ್ಲ ಹಾಕ್ಕೊಂಡು ದೋಣಿ ನಡೆಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತು ದೋಣಿಯೂ ಗೊತ್ತಿರ್ತದೆ, ನಾವು ದೋಣಿ ಮೇಲೆ ಹೋಗಿ ಹೋಗಿ ಕೂತ್ರೆ ಸಾಕು, ದೋಣಿ ಲೆಕ್ಕ ಆಗ್ತದೆ.
ಹ್ಮ್ ಹ್ಮ್
ಇವನಿಗೆ ಅನುಭವ ಉಂಟು ಅಂತ ಲೆಕ್ಕ ಹಾಕಿ ದೋಣಿ ಹೋಗ್ತಾ ಇರ್ತದೆ ಮಗ.
ಹ್ಮ್ ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಹಾಗೆ ನಮಗೆ ಸಮಸ್ಯೆ ಇಲ್ಲ. ಅದೇ ಹುಡುಗರ ಮಕ್ಕಳಿಗೆ ಅನುಭವ ಇರುವುದಿಲ್ಲ, ಎಲ್ಲಿ ಬೇಕು ಅಲ್ಲಿ ಜೆಲ್ಲ ಹಾಕ್ತಾರೆ, ಗಾಳಿ ಬರ್ತದೆ, ದೋಣಿ ಮಗುತ್ತದೆ.
ನಮ್ಗೆ ಆ ಸಮಸ್ಯೆ ಇಲ್ಲ. ಹಾಗಾಗಿ ನಾನು ಹೋಗಿ ಬರ್ತೇನೆ.
ಆದ್ರಪ್ಪ ಜಾಗೃತೆ ಇರಬೇಕು.
ಆದಷ್ಟು ಬೇಗ ನೀನೊಂದು ಅಡುಗೆ ಸಿದ್ಧ ಮಾಡಬೇಕು.
ನೀವು ಅಡುಗೆ ಅಂತ ಹೇಳುವಾಗ ನೆನಪಾಗುವುದಪ್ಪ.
ಹಾ, ಎಂತ ಮಗ?
ಕೆಲವಾರು ದಿನಗಳಿಂದ ಈ ಪ್ರಶ್ನೆ ಕೇಳಬೇಕು ಅಂತ ಕಾಯ್ತಾ ಇದ್ದೆ ನಾನು.
ಹಾ, ಕೇಳು ಮಗ.
ಸರಿಯಾದ ಅವಕಾಶವೇ ಸಿಗ್ಲಿಲ್ಲ.
ಇವತ್ತು ಸಿಕ್ಕಿತಲ್ಲ.
ನೀವು ಬೇಸರಿಸಿಕೊಳ್ಳಬಾರ್ದಪ್ಪ.
ಇಲ್ಲ ಮಗ.
ಅಪ್ಪ, ಎಲ್ಲರ ಮನೆಯಲ್ಲಿ ಅಡುಗೆ ಸಿದ್ಧತೆಯನ್ನು ಮಾಡುವುದು ಯಾರು ಹೇಳಿ?
ಓ, ಹಾ, ಅಡುಗೆ ಮಾಡೋದು ಹೆಂಗಸರು ಮಗ.
ನಮ್ಮ ಮನೆಯಲ್ಲಿ ಯಾರು?
ಈಗ ನೀನು ಮಾಡ್ತಾ ಇದ್ದೀಯ?
ಮೊದಲು ಯಾರು ಮಾಡ್ತಾ ಇದ್ರು?
ನೀ ಸಣ್ಣಿರ್ಬೇಕಾದ್ರೆ ನಾನು ಮಾಡ್ತಾ ಇದ್ದೆ. ಮೊದಲು ನನ್ನ ಹೆಂಡತಿ ಮಾಡ್ತಿದ್ಲು.
ಅಪ್ಪ, ಅಮ್ಮ ಎಲ್ಲಿದ್ದಾರಪ್ಪ?
ವಾ
ಯಾರಪ್ಪ? ಕೇಳುವಂತಹ ಒಂದು ಕುತೂಹಲ ಹೇಳ್ತೀರಾ ಅಪ್ಪಯ್ಯ?
ಮಗ, ನನ್ನ ಹೆಂಡತಿ ಸತ್ತು ಹೋಗಿದ್ದಾಳೆ. ನಿಮ್ಮ ಅಮ್ಮ ಯಾರು ಅಂತ ಕೇಳಬೇಡ ಮಗ,
ಸರಿಯಪ್ಪ,
ಮನಸ್ಸಿಗೆ ನೋವಾಗ್ತದೆ ಮಗ.
ಕೇಳುವುದಿಲ್ಲ.
ಹಾ ಹಾ, ಹಾ,
ತಂದೆಗೆ ತಂದೆಯಾಗಿ, ತಾಯಿಗೆ ತಾಯಿಯಾಗಿ ನಿಮ್ಮ ತೋಳನ್ನೇ ತೊಟ್ಟಿಲನ್ನಾಗಿಸಿ ಪ್ರೀತಿಯಿಂದ ಬೆಳೆಸಿದ್ದೀರಿ.
ಅಲ್ವೇನಾ? ಹಾ, ಹೌದು ಮಗ.
ಆ ಬಗ್ಗೆ ಮಾತಿಲ್ಲ. ಆದ್ರೆ ಒಂದು ಬಹಳ ಪ್ರಾಯ ಆಯ್ತಪ್ಪ.
ಹಾ ಹಾ, ಏನು ಹೇಗೆ?
ನೋಡಿದ್ರ ನಿಮ್ಮ ಕೂದಲು ಹೇಗಾಗಿದೆ? ಬೆಳ್ಳಿಯ ಸರಿಗೆ ಹಾಗೆ ಆಗಿದೆ.
ಇಲ್ಲ ಮಗ, ಅದು ವಯಸ್ಸಾಗಿ ಹಣ್ಣಾದ್ದಲ್ಲ ಮಗ, ಬಿಸಿಲಿಗೆ ಒಣಗಿದ್ದು ಮಗ.
ಯಾಕೆ? ಮತ್ತೆ ನೋಡಿ, ಈ ಚರ್ಮ ಎಲ್ಲ ಜೋತಾಡ್ತಾ ಉಂಟು.
ಹಾ, ಇಲ್ಲ, ಅದು ಉಪ್ಪು ನೀರಲ್ವ ಮಗ, ಹಾಗಾಗಿ ಹಾಗಾದದ್ದು, ಎರೆ ಬಿದ್ದದ್ದಲ್ಲ. ಹಾ, ಹೌದು.
ಅಪ್ಪಯ್ಯ, ಈಗ ಅಡುಗೆ ಮಾಡಬೇಕು ಅಂತ ಹೇಳುವುದಾ? ಒಂದು ಮಾತು ಹೇಳ, ಇಲ್ಲಿ ಬನ್ನಿ.
ಹೇಳು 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 ಹೇಳು.
ಲೇಸಾಯ್ತು ಜನಕ ಗುಡಿಸಿಲೋಳು ನೀರಿಲ್ಲ. ಆ ಲೇಸಾಯ್ತು ಜನಕ ಗುಡಿಸಿಲೊಳು ನೀರಿಲ್ಲ, ಗುಡಿಸಿಲೊಳು ನೀರಿಲ್ಲ.
ಇಲ್ಲ
ನಾ ಶೀಘ್ರ ತರಲಿಗೆ ಬೇಗ ನೀವೆಲ್ಲ,
ಏನು ಮಗ?
ನಾ ಶೀಘ್ರ ತರಲಿಗೆ ಬೇಗ ನೀವೆಲ್ಲ. ತೋಷದಿ ಬಲೆ ಬೀಸಿ ಮತ್ಸ್ಯವ ಪಿಡಿದು, ತೋಷದಿ ಬಲೆ ಬೀಸಿ ಮತ್ಸ್ಯವ ಪಿಡಿದು, ಮತ್ಸ್ಯವ ಪಿಡಿದು, ಮತ್ಸ್ಯವ ಪಿಡಿದು.
ಓ,
ದಾಶರ ರಾಜ ಬಾರಯ್ಯ ಬಾನಲಿದು, ದಾಶರ ರಾಜ ದಾಶರ ರಾಜ ಬಾರಯ್ಯ ಬನಲಿದು. ದೋಷದಿ ಬಲೆ ಬೀಸಿ ಮಧ್ಯಮ ಪಿಡಿದು, ಮಧ್ಯಮ ಪಿಡಿದು ದಶರ ರಾಜ ಬರಯ್ಯ ಬರೊಲಿದು, ದಶರ ರಾಜ ಬರಯ್ಯ ಬರೊಲಿದು.
ಅಪ್ಪಯ್ಯ, ಏನಾಯ್ತು ಏನಾಯ್ತು?
ಸರಿ.
ಈಗ ಸರಿಯಾಯ್ತು.
ಮಗ.
ಏನಪ್ಪ?
ನನಗೆ ಕಬ್ಬಿಣದ ಕಾಯಿಲೆ ಉಂಟು ಅಂತ ಹೇಳಿದ್ಯಾರು ಮಗ?
ಅವ್ರಿಗೆ ಗೊತ್ತಾಯ್ತು ಏನು?
ಇದು ಯಾರು ಕೊಟ್ಟಿದ್ದು?
ಬಾಗತ್ರು.
ಅವ್ರು ಕೊಟ್ಟಿದ್ದ?
ಹೌದು ಹೌದು.
ಅವ್ರು ಕೊಟ್ಟರೆ ಸರಿ ಉಂಟು ಮಗ.
ಯಾಕೆ?
ಅವರ ಮೂಲ ಆಯುಧವೇ ಇದು, ಇದನ್ನು ಬಿಟ್ಟು ತಿರುಗುವುದೇ ಇಲ್ಲ ಅವರು. ಎಲ್ಲಿಯಾದ್ರೂ ಸಮಸ್ಯೆ ಆಯ್ತು ಅಲ್ಲೇ ಕೋಟಕ್ಕ. ಹಾಗೆ ಹಾಗಲ್ಲ ಮಗ, ನೀನು ಕುಣಿಯುವಾಗ ನೀನು ನೋಡ್ತಾ ಇದ್ನೇ ಇಲ್ವಾ, ನನಗೆ ಆನಂದನ ಲಾರಿ ಬಂತು ಮಗ.
ಅಪ್ಪಯ್ಯ ಏನಾಯ್ತು ನಿಮಗೇನಾಯ್ತು? ಆ ಆ ಹಸಿವಾಗುತ್ತಾ ಉಂಟಾ?
ಅಲ್ಲ ಆನಂದಲ್ಲ, ಆನಂದಲ್ಲ, ಅದು ಬಂತು ಮಗ.
ನುಂಗುದ್ಯಾಕೆ ಅಕ್ಷರವನ್ನು? ಲಹರಿ. ಹೌದಪ್ಪ.
ಹಾಗಾಗಿ ಗೊತ್ತಾಗ್ಲಿಲ್ಲ.
ಅಪ್ಪಯ್ಯ, ಸರಿಯಾಗಿ ಒಮ್ಮೆ ನನ್ನ ನೋಡಿ ಅಂತೆ.
ಹಾ, ಏನು ನೀನಾ ಮೊದಲೇ ಆಗಿದ್ದೆ, ಈಗ ಹೇಗಿದ್ದೆ?
ನಾನು ಹೇಗಿದ್ದೇನೆ? ದೊಡ್ಡವಳಾಗಿದ್ದೆ ನಾನೀಗ. ಹೌದು.
ಮೊದಲು ನೀನು ಚಿಕ್ಕ ಪ್ರಾಯದ ಚದುರೆ ಆಗಿದ್ದೆ, ಈಗ ಹಾಗಲ್ಲ ಮಗ, ಬೆಳೆದು ಬೆಳೆದು ಕುದುರೆ ಆಗಿದ್ದೆ.
ಆ ಈಗ ಹೇಗೆ? ಆ ಆ ಅಪ್ಪಯ್ಯ, ನೀವೇನೋ ಕುದುರೆ ಕುದುರೆ ಅಂತ ಹೇಳ್ತೀರಿ ಮಗಳೆನ್ನುವಂತಹ ಮಮಕಾರದಿಂದ.
ಓ ಹಾ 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 ಹ್ಮ್
ಎಲ್ಲಿಯಾದ್ರೂ ನಮ್ಮ ಬಸ್ತರ ಕೇರಿಯಲ್ಲಿ ಎಲ್ಲವರು ಕುದುರೆ ಕುದುರೆ ಅಂತ ಹೇಳಿದ್ರೆ ಏನು ಹೇಳುದಪ್ಪಯ್ಯ?
ನಾನು ಹೇಳ್ತೇನೆ ಬಿಟ್ಟರೆ ಮತ್ತೆ ಯಾರು ಹೇಳ್ತಾರೆ ಮಗ? ಹೇಳಿ ನೋಡುವ ಹಾಗಿದ್ರೆ.
ಹೇಳಲಿಕ್ಕಿಲ್ಲ, ಆ ಧೈರ್ಯ ಇದೆ.
ಹಾ, ನನ್ನ ಮಗಳಲ್ವಾ?
ಅಪ್ಪಯ್ಯ, ಇಷ್ಟು ಚೆನ್ನಾಗಿ ನೀವು ಸಾಕಿದ್ದೀರಿ, ಬೆಳೆಸಿದ್ದು ಹೇಗೆ?
ಹಾ, ಹೌದು ಮಗ. ಹೇಗೆ? ಹಾ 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 ಹಾ, ಅದಂತ ಬೆಲ್ಲ ಚೂರ ಮಗ, ಅಷ್ಟು ಜಾಗರೂಕತೆಯನ್ನು ಸಾಕಿದ್ದೆ.
ಕೆಳಗಿಟ್ರೆ ಇರುವೆ ಕಚ್ಚಿಕೊಂಡು ಹೋಗುತ್ತದೆ, ಮೇಲೆ ಇಟ್ರೆ ಕಾಯಿ ಕಚ್ಚಿಕೊಂಡು ಹೋಗುತ್ತದೆ. ಹಾಗಲ್ಲ, ಒಂದು ಮಾತು ಹೇಳ, ಉಳಿದವರು ನೋಡಿ ತಿಳಿಯಬೇಕು, ಮಕ್ಕಳನ್ನು ಹೇಗೆ ಸಾಕಬೇಕು ಅಂತ ನಿಮ್ಮಲ್ಲಿ ಬಂದು ಕೇಳಬೇಕಪ್ಪ.
ಹೇಳು ಮಗ. ಹಾ, ಏನಂತ? ನಾನು ಹೇಳಿಕೊಡುವುದಿಲ್ಲ, ನನಗೆ ಪುರ್ಸೋತಿಲ್ಲ, ನನಗೆ ಆಗುದಿಲ್ಲ, ನನಗಾಗುದಿಲ್ಲ.
ಇಲ್ಲಿ ಬನ್ನಿ, ನಿಮ್ಮಲ್ಲಿಗೆ ಬರ್ತಾರಂತ ಹೇಳಿದ್ನು ನಾನೀಗ.
ಎಂಥದ್ದು? ಮತ್ ನೀನು ಹೇಳಿದ್ದ ಹಾಗೆ ಅಲ್ವಾ, ನಿಮ್ಮಲ್ಲಿ ಕೇಳಿ ತಿಳಿಬೇಕು ಅಂತ.
ಇಲ್ಲಿ
ಎಲ್ಲರೂ ಒಟ್ಟಾಗಿ ನಾಳೆ ಕೇಳಲಿಕ್ಕೆ ಬಂದ್ರೆ ನಾನು ಎಂತ ಮಾಡುದು ಮಗ?
ಅಪ್ಪಯ್ಯ, ಇಲ್ಲಿರುವುದು ನಾವಿಬ್ರೇ.
ಓಹ್, ಹೌದು,
ಮಾತಿಗೆ ಹೇಳಿದಪ್ಪಯ್ಯ ನಾನು.
ಮಾತಿಗ ಅದಕ್ಕೆ ಮಾತೆ ಉಂಟಲ್ಲ ಮಗ.
ಹೌದು. ಏನಪ್ಪ?
ಮಾತಿಗೊಂದು ಮಾತು, ಚಕ್ಕುಲಿಗೊಂದು ತೂತು.
ಹೌದಪ್ಪ, ಅದು ಕೇಳಿದ್ದೇನೆ ನಾನು.
ಹಾ ಹಾ ಹಾ.
ಅಪ್ಪಯ್ಯ, ಇನ್ನೊಂದು ಮಾತು.
ಓ, ಏನು?
ನಾನು ಬಾವಿ ಕಟ್ಟೆಗೆ ಯಾವಾಗಲೂ ಹೋಗುವಾಗ ನಮ್ಮ ಬೆಸ್ತರ ಹೆಣ್ಣು ಮಕ್ಕಳೆಲ್ಲ ಹೇಳುವಂತಹ ಮಾತು, ದಾರಿಕಾ ನೀನ್ ನಮ್ಮವರ ಹಾಗೆ ಕಾಣುತ್ತಾ ಇಲ್ಲ, ರಾಜಕೂರಿಯಾಗಿ ಕಾಣುತ್ತಾ ಇರ್ತಿ ಅಂತ.
ಹಾ ಹಾ, ಏನು? ಹಾ, ತಪ್ಪಲ್ಲ ಮಗ, ಅವರು ಸರಿ ಹೇಳಿದ್ರು.
ಯಾಕಪ್ಪಯ್ಯ? ಅವರಿಗೆ ಮತ್ಸರ.
ಅಲ್ಲ ಮಗ, ನೀನು ರಾಜಕುಮಾರಿಯೇ, ನೀನು ರಾಜಕುಮಾರಿಯೇ.
ಮತ್ತೆ ಅದು ಹೇಗೋ, ಅದು ಹೇಗೋ?
ನಾನು ಯಾರು?
ನೀವು ದಾಶರಾಜ.
ದಾಶ ರಾಜ ಕೈರವ.
ಆ ಹಾ ಹಾ, ನಿಮ್ಮ ಆ
ನೀನು ಯಾರು? ನನ್ನ ಮಗಳು. ರಾಜನ ಮಗಳೇನಾಗ್ತಾಳೆ?
ಅವಳು ರಾಜಕುಮಾರಿ.
ರಾಜಕುಮಾರಿ.
ಹೌದು.
ಹಾಗಾಗಿ ಹೇಳಿದ್ ನೀನು, ನೀನು ರಾಜಕುಮಾರಿಯೇ.
ಆ ಹೌದಪ್ಪ, ಆ ಬಗ್ಗೆ ಸಂತೋಷ ಇದೆ.
ಹಾ, ನೀ ಚಂದ ಚಂದ ಆದ ಯಾಕೆ ಮಗ?
ಯಾಕಪ್ಪ?
ನಿಮ್ಮಪ್ಪ ನಾನೇ ಇಷ್ಟು ಚಂದ ಇದ್ದೇನೆ, ನೀ ಆಗದೆ ಇರ್ತೀಯ ಮಗ. ಎಂಥದ್ದು ಮಗ?
ನಿಮ್ಮ ಮುಖವನ್ನು ಸರಿಯಾಗಿ ಹೋಗಿ ನೋಡಿದ್ದೀರಾ ನೀವು?
ಇಲ್ಲ ಮಗ, ಈಗ ಎಂತ ಚಂದ ಮಗ, ಇನ್ನು 10 ವರ್ಷ ಹೋಗಬೇಕು ಮಗ, ನಾನು ಮತ್ತೂ ಚಂದ ಆಗ್ತೇನೆ ಮಗ.
ಆ ಮತ್ತೆ ಹ್ಮ್
ಅದು ಹೇಗೆ?
ಹೇಗೆ?
ನನ್ನ ಮುಖ ಅಂತ ಹೇಳಿದ್ರೆ ಸಾರ್ವಜನಿಕ ಬಾವಿ ಕಟ್ಟೆಯಲ್ಲಿ ಒಂದೇ ಕೊಡಪಾನ ಇದ್ರೆ ಹೇಗಾಗ್ತದೆ?
ಆ
ಹಾಗೆ ಆಗ್ತದೆ ಮಗ.
ಅದು ಅದು ನೋಡ್ಲಿಕ್ಕೆ ಆಗೋದಿಲ್ಲಪ್ಪಯ್ಯ, ಅದು ದರ್ಪಣವೇ ಬೇಕು ನೋಡ್ಲಿಕ್ಕೆ ಪ್ರತ್ಯೇಕ.
ಹಾಗೆ ಹಾಗೆ.
ಅಪ್ಪಯ್ಯ, ನೀವು ಅಡುಗೆ ಮಾಡಬೇಕು ಎನ್ನುವ ಹಾಗೆ ಹೇಳಿದ್ರಿ ಅಪ್ಪ.
ಓ ಹೌದು. ಹಾ, ಏನು ಎಂತ ಮಾತಾಡ್ತೆ ಮಗ ನೀನು?
ಆದ್ರೆ ಒಂದು ನೀರಿಲ್ಲ. ಏನಪ್ಪ?
ಏನು ಬಾವಿಗೆಲ್ಲ ಬೆಂಕಿ ಬಿತ್ತ?
ಅಯ್ಯ,
ಅದರಲ್ಲೂ ಈ ವರ್ಷ ನೀರಿಲ್ಲ ಅಂದ್ರೆ ಯಾರು ನಂಬ್ತಾರೆ ಮಗ? ಎಲ್ಲಿ ನೋಡಿದ್ರು ನೀರು ಬಿಟ್ಟರೆ ಹೊರಗೋಗ್ಲಿಕ್ಕೆ ಹೆದರಿಕೆ ಆಗ್ತಾ ಉಂಟು ಮಗ.
ಹಾಗಲ್ಲಪ್ಪಯ್ಯ. ಅಪ್ಪಯ್ಯ, ಹಾಗಲ್ಲ ಹೇಳಿದ್ದು.
ಮತ್ತೆ ಹಾ ಹಾ
ಯಾವಾಗಲೂ ಇಷ್ಟು ಹೊತ್ತಿಗೆ ಬಾವಿ ಕಟ್ಟೆಗೆ ಹೋಗಿ ನೀರು ತಂದು ಅಡುಗೆ ಬೇಕಾದ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಾ ಇದ್ದೆ.
ಹಾ ಹಾ, ಹೌದು.
ಇವತ್ತು ಹಾಗಲ್ಲ, ನಮ್ಮ ಹೆಣ್ಣು ಮಕ್ಕಳೆಲ್ಲ ನಮ್ಮ ಮನೆಗೆ ಬಂದ್ರಪ್ಪಯ್ಯ.
ಮತ್ತೆ? ಹಾ, ಬಾವಿ ಕಟ್ಟೆಯಲ್ಲಿ ಸೇರಿದ್ರಾ?
ಹೌದು, ಎಲ್ಲ ಮಾತನಾಡ್
ಅಲ್ಲೇ ಮಾತಾಡ್ತಾ ಮಾತಾಡ್ತಾ ಮರ್ತು ಬಿಟ್ಟು ಬಂದಿಯಾ?
ಎಲ್ಲ ಮರ್ತು ಹೋಯ್ತಪ್ಪಯ್ಯ.
ಅದು ತಪ್ಪಲ್ಲ ಮಗ.
ಹ್ಮ್
ಹೆಣ್ಣು ಮಕ್ಕಳ ಕೇಂದ್ರ ಸ್ಥಾನ ಯಾವುದು ಕೇಳಿದ್ರೆ ಬಾವಿ ಕಟ್ಟೆ.
ಆ ಹ್ಮ್
ಅಲ್ಲಿ ಒಟ್ಟಾದ್ರ ಮಾತೇ ಮಾತು, ಮಾತೇ ಮಾತು, ವಿಷಯ ಅಂತಂತಿಲ್ಲ.
ಹ್ಮ್
ಮದುವೆ ಆಗದಿರುವ ಹೆಣ್ಮಕ್ಳು ಮಾತಾಡೋದು ಬೇರೆ, ಮದುವೆ ಆದ ಹೆಣ್ಮಕ್ಳು ಮಾತಾಡೋದು ಬೇರೆ, ಮದುವೆ ಆಗದಿರೋ ಹೆಣ್ಮಕ್ಳು ಮಾತಾಡೋದೇನು?
ಹ್ಮ್ ಹ್ಮ್ ಏನು?
ನಮ್ಮನೆಯಲ್ಲಿ ಬಸಳೆ ಪದಾರ್ಥ, ಅವಳ ಮನೆಯಲ್ಲಿ ಬೈಗಿ ಪದಾರ್ಥ, ನಮ್ಮನೇಲಿ ಬಂಗಡೆ ಪದಾರ್ಥ ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಅದೇ ಮದುವೆ ಆದ ಹೆಣ್ಮಕ್ಳು ಮಾತಾಡೋದು ಹೇಗೆ?
ಏನು?
ಅವಳ ಗಂಡ ಹಾಗೆ, ಇವಳ ಗಂಡ ಹೀಗೆ, ಅವಳ ಗಂಡ ಕಾಗೆ, ನನ್ನ ಗಂಡ ಹೇಗೆ, ಇವಳ ಗಂಡ ಹೇಗೆ ಅಂತೇಳಿ ಅವಳ ಹತ್ರ ಕೇಳಿದ್ರೆ ಅವಳ ಗಂಡನ ವಿಷಯ ಇವಳಿಗೆ ಗೊತ್ತುಂಟ ಮಗ?
ಹ್ಮ್ ಆ ಆ ಹ್ಮ್ ಅದಿಲ್ಲಪ್ಪಯ್ಯ, ಮಾತನಾಡ್ತಾ ಮಾತನಾಡ್ತಾ ಕಾಲಹರಣ ಮಾಡಿದ್ವಿ ನಾವು.
ಮಾತು ಅಷ್ಟೇ. ಹಾಗಾಗಿ ಮರ್ತೆಯಾ?
ಹೌದಪ್ಪಯ್ಯ, ಹೌದು.
ಹಾ, ಈಗ ಹಾಗಲ್ಲ ಮಗ, ಆದಷ್ಟು ಬೇಗ ಹೋಗಿ ನೀರು ತಗೊಂಡು ಬಾ, ಅಡುಗೆ ಸಿದ್ಧ ಮಾಡು.
ಹ್ಮ್ ಆ ಹೌದಪ್ಪಯ್ಯ, ಸಿದ್ಧತೆ ಮಾಡಿಕೊಳ್ಳುತ್ತೇನೆ.
ಹಾ, ಹೌದು ಹೌದು, ತರ್ತೇನೆ.
ಪದಾರ್ಥ ಆಗುದು ಬೇಡವಾ? ನೀವು ಮೀನ್ ತರುವುದು ಬೇಡವಾ? ಎಷ್ಟು ಮೀನ್ ತರ್ತೀರಿ?
ಒಂದಿಷ್ಟು ಹೆಚ್ಚಾಗ್ತದಾ?
ಒಂದಿಷ್ಟು. ನಾವಿಬ್ಬರು ಇರುವುದಲ್ವ, ಒಂದೆರಡೆರಡು ಸಾಕಪ್ಪಯ್ಯ.
ಅಷ್ಟು ಬೇಡ ಮಗ, ಈಗ ಆಗುದಿಲ್ಲ ನನಗೆ.
ಮತ್ತೆ ಯಾಕೆ?
ಮೊದಲಾದ್ರೆ ಆಗ್ತಿತ್ತು ಮಗ.
ಆ
ಮೊದಲಾದರೆ 100, 120, 160ರವರೆಗೂ ನಾನು ಬಿಡುವುದಿಲ್ಲಾಗಿತ್ತು ಮಗ.
ಈಗ ಈಗ
ಈ ಅದೇ ಬಂಗಡಿ.
ಎಂತ?
ಈಗ ಹಾಗಲ್ಲ ಮಗ, 60 ತಪ್ಪಿದ್ರೆ 90 ಮಗ, ಅಲ್ಲಿ ಮುಗೀತು.
ಮತ್ತೆ ಅಷ್ಟೇ ಆಗುದೇ ಇಲ್ಲ.
ಹೌದು ಹೌದು ಹೌದು, ಆಗುದೇ ಇಲ್ಲ ಮಗ, ಪ್ರಯತ್ನ ಮಾಡಿದ್ರೆ ಅಲ್ಲೇ ಬಾಕಿ ಮತ್ತೆ.
ಒಮ್ಮೆ ಪ್ರಯತ್ನ ಮಾಡ್ಬೋದ.
ಹಾಗಾಗಿ ನಾನು ಬೇಗ ಬರ್ತೇನೆ, ಜಾಗ್ರತೆ, ಅಡುಗೆ ಮಾಡು.
ಆಯ್ತು, ಬೇಗ ಹೋಗಿ ಬರ್ತೇನೆ. ಆಯ್ತಾಯ್ತು.
ಆಯ್ತು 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 ಆಯ್ತು.